Shri ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ತುಲಾ ರಾಶಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ. ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್ ಎಲ್ಲೆಲ್ಲಿದ್ದೀರಾ ಅಲ್ಲೆಲ್ಲ ವಿಡಿಯೋವನ್ನ ಶೇರ್ ಮಾಡಿ. ಯಾಕಂದ್ರೆ ಜ್ಯೋತಿಷ್ಯ ಅಂದ್ರೆ ನಾಲೆಜ್ ಆಫ್ ಲೈಟ್, ಕತ್ತಲಲ್ಲಿರೋರಿಗೆ ಬೆಳಕನ್ನು ತೋರಿಸುವಂತಹ ಶಾಸ್ತ್ರ. ದಯವಿಟ್ಟು ಎಲ್ಲರೂ ಶೇರ್ ಮಾಡೋದನ್ನ ಮರಿಬೇಡಿ. ಈ ತಿಂಗಳಲ್ಲಿ ಹೈಲೈಟ್ಸ್ ಅಂದ್ರೆ ಬಹಳ ವಿಶೇಷವಾದ ದಿನಗಳು ಆರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸ್ವರ್ಣ ಗೌರಿ ವ್ರತ, ಏಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ವರಸಿದ್ಧಿ ವಿನಾಯಕ ವ್ರತ ಅಂದ್ರೆ ಗಣೇಶ ಚತುರ್ಥಿ. ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತ ಪದ್ಮನಾಭ ವ್ರತ, ಹದಿನೆಂಟು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಅನಂತನ ಹುಣ್ಣಿಮೆ, ಮಹಾಲಯ ಶ್ರದ್ಧಾರಂಭ ಆರಂಭ ಆಗುತ್ತೆ, ಅಂದ್ರೆ ಪಿತೃಪಕ್ಷ ಆರಂಭ. ಗೌರಿ ಗಣಪತಿಯನ್ನ ಕಳಿಸೋದಕ್ಕೋಸ್ಕರ ಮುಹೂರ್ತ ಹೇಳಿ ಅಂದ್ರೆ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ, ತ್ರಯೋದಶಿ, ಧನಿಷ್ಠಾ ನಕ್ಷತ್ರ, ಬೆಳಿಗ್ಗೆ ಆರು ಗಂಟೆ ಹದಿನೈದು ಎ ಎಂ ಎ ಎಂ ಇಂದ ಏಳು ನಲವತ್ತು ಎ ಎಂ ಅಂದ್ರೆ ಗಂಟೆಯೊಳಗಡೆ, ಅಥವಾ ಹಗಲು ಮಧ್ಯಾಹ್ನ ಹನ್ನೆರಡು ಹದಿನೇಳರಿಂದ ಒಂದು ನಲವತ್ತು ಗಂಟೆಯೊಳಗಡೆ ಗೌರಿ ಗಣಪತಿಯನ್ನ ನೀವು ಕಳಿಸ್ಕೊಡ್ಬೋದು. ಬರೀ ಕೇವಲ ಗಣಪತಿ ಹಬ್ಬವನ್ನ ಆಚರಿಸುವವರು ಹಬ್ಬವಾದ ಮೂರನೇ ದಿನ ಗಣೇಶ ವಿಸರ್ಜನೆಯನ್ನ ನೀವು ಮಾಡ್ಬೋದು ಅನ್ನುವಂಥ ವಿಚಾರವನ್ನು ಕೂಡ ನಿಮ್ಗೆ ಈ ಟೈಮಲ್ಲಿ ತಿಳಿಸಕ್ಕೆ ಇಷ್ಟಪಡ್ತೀನಿ. ಈ ತಿಂಗಳಲ್ಲಿ ಒಟ್ಟು ನಾಲ್ಕು ಗ್ರಹಗಳು ರಾಶಿ ಪರಿವರ್ತನೆ ಆಗ್ತಾ ಇರೋದ್ರಿಂದ ತುಲಾ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಚಾರ ಈಗ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ತುಲಾ ರಾಶಿಯವರಿಗೆ ರಾಜಯೋಗ ಆರಂಭ ಆಗ್ತಾ ಇದೆ. ಯಾಕೆಂದ್ರೆ ದ್ವಿಗ್ರಹ ಯೋಗ, ಎರಡು ಗೋಚಾರದಲ್ಲಿ ಸಂಚಾರ ಆಗುವ ಒಂದು ತಿಂಗಳಿಗೆ ಒಂದ್ಸಲ ಸಂಚಾರ ಆಗ್ತವಲ್ಲ ಕೆಲವು ಗ್ರಹಗಳು, ಗೋಚಾರ ಗ್ರಹಗಳು, ಅದರಲ್ಲಿ ದ್ವಿಗ್ರಹಗಳು ಶುಭ ಫಲಗಳನ್ನ ಕೊಡ್ತಾ ಇದ್ದಾರೆ. ನಿಮ್ಮ ರಾಶ್ಯಾಧಿಪತಿ ಶುಕ್ರ ಶುಭ ಫಲ ಕೊಡ್ತಾನೆ. ಆಮೇಲೆ ನಿಮ್ಗೆ ಮಿತ್ರಗ್ರಹ ಭಾಗ್ಯಾಧಿಪತಿ ಬುಧ ಕೂಡ ಶುಭ ಫಲವನ್ನ ಕೊಡ್ತಾ ಇರೋದ್ರಿಂದ ನಾನ್ ನಿಮ್ಗೆ ಹೇಳ್ತಾ ಇದ್ದೀನಿ, ರಾಜಯೋಗ ಏನೇನು ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ ಅನ್ನುವಂಥ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ನಿಮ್ಗೆಲ್ಲ ತಿಳಿಸ್ತಾ ಹೋಗ್ತೀನಿ. ಈಗ ಬುಧ ನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಬುಧ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ ಆಗ್ತಾನೆ. ನಿಮ್ದು ತುಲಾ ರಾಶಿಯಾಗಿದ್ರೆ ರಾಶಿಗೆ ಲಾಭ ಸ್ಥಾನದಲ್ಲಿ ಅಂದ್ರೆ ಭಾಗ್ಯಾಧಿಪತಿ ಲಾಭ ಸ್ಥಾನದಲ್ಲಿ ಸಂಚಾರ ಆಗ್ತಿದ್ದಾನೆ.
ನಿಮ್ಮ ಅದೃಷ್ಟ, ಭಾಗ್ಯ ಅಂದ್ರೆ ಏನು? ಅದೃಷ್ಟ, ಲಕ್. ಏನಂದ್ರೆ ಲಾಭ ಸ್ಥಾನ. ಲಾಭ ಅಂದ್ರೆ ಸೋರ್ಸ್ ಆಫ್ ಇನ್ಕಮ್ ಅಥವಾ ಲಾಭ ಬರುವಂತ ಸ್ಥಾನ ಅದು. ನಿಮ್ಮ ಆಸೆಗಳನ್ನ ಈಡೇರಿಸುವಂತ ಸ್ಥಾನ. ನಿಮ್ಗೆ ಯಾವಾಗ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರುತ್ತೆ ಅಂದಾಗ ಅದೃಷ್ಟವಶಾತ್ ನಿಮಗೆ ಎಲ್ಲ ಲಾಭಗಳು ಪ್ರಾಪ್ತಿಯಾಗುತ್ತೆ. ಅಂದ್ರೆ ಭಾಗ್ಯಭಾವ ಆಗಿರೋದ್ರಿಂದ ನೀವು ಪೂರ್ವ ಪುಣ್ಯದಲ್ಲಿ ಮಾಡಿರುವಂತ ಅದೃಷ್ಟ. ಯಾಕೆಂದ್ರೆ ಪ್ರ ಅದೃಷ್ಟ ಅಂದ್ರೆ ಏನರ್ಥ? ಸ್ವಲ್ಪ ಪ್ರಯತ್ನ ಹೆಚ್ಚು ಲಾಭವನ್ನ ತಂದುಕೊಡ್ತಾನೆ ಬುಧ. ತಂದೆಯಿಂದ ನಿಮ್ಗೆ ಲಾಭ, ಅಥವಾ ಯಾರಾದ್ರೂ ಗುರುಗಳ ಪೂಜೆ ಅಥವಾ ಗುರುಗಳನ್ನ ಅನುಸರಿಸ್ತಾ ಇದ್ರೆ ಗುರುಗಳ ಆಶೀರ್ವಾದದಿಂದ ನಿಮಗೆ ಲಾಭ ಪ್ರಾಪ್ತಿಯಾಗುತ್ತೆ. ಅಥವಾ ನೀವು ಧಾರ್ಮಿಕ ವ್ಯಕ್ತಿಗಳಾಗಿದ್ದು ಪುರೋಹಿತರಾಗಿದ್ರೆ, ಅಥವಾ ದೇವಸ್ಥಾನದಲ್ಲಿ ಪೂಜೆ ಮಾಡುವಂಥವ್ರು ಇರ್ಬೋದು, ಅಥವಾ ಧರ್ಮ ಕ್ಷೇತ್ರಗಳಲ್ಲಿ ಕೆಲಸ ಮಾಡುವಂಥವ್ರು ಇರ್ಬೋದು, ಅಥವಾ ಆಶ್ರಮಗಳನ್ನ ನಡೆಸುವಂಥವ್ರು ಇರ್ಬೋದು, ಇಂಥವ್ರಿಗೆಲ್ಲ ಅತಿ ಹೆಚ್ಚು ಲಾಭ ಲಾಭ ಪ್ರಾಪ್ತಿಯಾಗುತ್ತೆ. ಯಾಕಂದ್ರೆ ಲಾಭ ಸ್ಥಾನದಲ್ಲಿ ಬುಧ ಸಂಚಾರ ಆಗ್ತಿದ್ದಾನೆ. ಯಾರ್ಯಾರಿಗೆ ಲಾಭ? ಬರಹಗಾರರಿಗೆ ಲಾಭ, ವಿದೂಷಕರಿಗೆ ಲಾಭ ಆಗುತ್ತೆ, ಭಾಷಣಗಾರರಿಗೆ ಲಾಭ ಪ್ರಾಪ್ತಿಯಾಗುತ್ತೆ. ಲಾಭ ಅಂದ್ರೆ ಯಾವ ರೀತಿ ಲಾಭ ಅಂದ್ರೆ ನಿಮ್ಮ ಆಸೆ ಆಕಾಂಕ್ಷೆಗಳು ಅನ್ನೋದು ಡಿಸೈರ್ ಅಂತೀವಿ. ಹನ್ನೊಂದನೇ ಮನೆ ಅಂದ್ರೆ ಡಿಸೈರ್. ನಿಮ್ಮ ಡಿಸೈರ್ನ ಫುಲ್ಫಿಲ್ಮೆಂಟ್ ಮಾಡ್ಕೊಳ್ಳೋಕೆ ಇದು ಬಹಳ ಉತ್ತಮವಾದ ಸಮಯ. ನಿಮ್ಗೆ ಯಾರೋ ಒಬ್ರು ಬೇಕು, ಅಥವಾ ನನಗೇನೋ ಒಂದು ಸಂಪಾದನೆ ಮಾಡಬೇಕು, ಆ ನಾನು ವಿದ್ಯೆಯನ್ನ ಕಲಿಬೇಕು, ವಿದ್ಯೆಗೆ ಕಾರಕ ಗ್ರಹ ಬುಧ, ಅನುಕೂಲ ಆಗುತ್ತೆ. ಸೋದರ ಮಾವನಿಂದ ನಿಮ್ಗೆ ಸಹಾಯ ಆಗುತ್ತೆ. ನಿಮ್ಮ ಸ್ನೇಹಿತರಿಂದ ನಿಮಗೆ ನೀವು ಅನ್ಕೊಂಡಂತಹ ಕೆಲಸಕ್ಕೆ ಜನಗಳು ಬೇಕಾಗ್ತಾರೆ, ಒಬ್ಬರೇ ಎಲ್ಲ ಮಾಡೋಕ್ಕಾಗಲ್ಲ. ಆಗ ಸೋದರ ಮಾವನಿಂದ ನಿಮಗೆ ಸಹಾಯ ಆಗ್ಬೋದು, ಅಥವಾ ನಿಮ್ಮ ಪ್ರಿಯತಮ ಅಥವಾ ಪ್ರಿಯತಮೆಯಿಂದ ನಿಮಗೆ ಸಹಕಾರ ಸಿಕ್ಕಿ ನಿಮ್ಮ ಆಸೆಗಳು ಈಡೇರ್ಬೋದು, ಅಥವಾ ಧನಲಾಭವನ್ನು ನೀವು ಮಾಡ್ಕೋಬಹುದು. ನೀವು ಪುಣ್ಯಕ್ಷೇತ್ರ ಅಥವಾ ದೇವರ ದರ್ಶನ, ದೇವರ ಆಶೀರ್ವಾದದಿಂದ, ಯಾಕೆಂದ್ರೆ ದೈವ ಬಲ ಬಹಳ ಮುಖ್ಯ ಎಲ್ಲಾ ಜೀವನದಲ್ಲೂ ಕೂಡ. ಯಾಕೆಂದ್ರೆ ನಾವು ಪಿತೃಗಳ ಆಶೀರ್ವಾದ ಜೊತೆಗೆ ದೈವ ಆಶೀರ್ವಾದ ಕೂಡ ಮುಖ್ಯ. ಅಂತಹ ದೈವ ಆಶೀರ್ವಾದ ಬಲದಿಂದ ನಿಮಗೆ ನಿಮ್ಮ ಎಲ್ಲಾ ಮನೋಕಾಮನೆಗಳು ಪೂರ್ಣ ಆಗುವಂತಹ ಸಾಧ್ಯತೆಗಳಿದೆ. ಅಥವಾ ನಿಮ್ಮ ಅಳಿಯನಿಂದ, ಅಥವಾ ನಿಮ್ಗೇನಾದ್ರು ಸೊಸೆ ಇದ್ರೆ ಸೊಸೆಯಿಂದ, ಅಥವಾ ನೀವು ಸೋಷಿಯಲ್ ಆಕ್ಟಿವಿಟಿಗಳಲ್ಲಿದ್ರೆ ಅಲ್ಲಿಂದನೂ ಕೂಡ ನಿಮ್ಗೆ ಲಾಭ ಆಗುತ್ತೆ. ನೀವು ಬ್ಯಾಂಕಿಂಗ್ ಸೆಕ್ಟರ್ಗಳಲ್ಲಿದ್ರೆ ಅಲ್ಲೂ ಕೂಡ ಲಾಭ ಆಗುತ್ತೆ. ನೀವೇನಾದ್ರೂ ಹಣವನ್ನ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ, ಶೇರ್ ಮಾರ್ಕೆಟ್ ಸ್ಟಾಕ್ಗಳನ್ನ ತಗೊಂಡಿದ್ರೆ ಅದರಲ್ಲೂ ಕೂಡ ಬ್ಯಾಂಕಿಂಗ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡೋರ್ಗೂ ಕೂಡ ಲಾಭ ಆಗುತ್ತೆ. ಬ್ಯಾಂಕಿಂಗ್ ಸೆಕ್ಟರ್ ಶೇರ್ಗಳು ಬಹಳ ಹೆಚ್ಚು ಧನಲಾಭ ಆಗಿರ್ಬೋದು, ಅಥವಾ ನಿಮಗೆ ಡಿವಿಡೆಂಟ್ ರೂಪದಲ್ಲಾದರೂ ಕೂಡ ತುಲಾ ರಾಶಿ ಜಾತಕರಿಗೆ ಲಾಭವನ್ನ ತಂದ್ಕೊಡ್ತಾನೆ ಬುಧ.
ಹಾಗಾದ್ರೆ ಬುಧನಿಂದ ಇಷ್ಟೆಲ್ಲ ಶುಭ ಫಲಗಳು. ನೀವೇನಾದ್ರೂ ಕೋರ್ಟಲ್ಲಿ ಲಾಯರ್ಗಳಾಗಿದ್ರೆ ನಿಮಗೆ ಉತ್ತಮವಾದ ಫಲ. ಯಾರ್ಯಾರು ಚಾರ್ಟೆಡ್ ಅಕೌಂಟೆಂಟ್, ಸಿ ಎ ಮಾಡಿರ್ತೀರಿ ಅಥವಾ ಬಿಸ್ನೆಸ್ ಸ್ಟಡೀಸ್, ಎಕನಾಮಿಕ್ಸ್ ಈ ಸಬ್ಜೆಕ್ಟ್ಗಳು ಮಾಡಿ ಕ್ಲಾರ್ಕ್ಗಳಾಗಿರ್ಬೋದು, ಗುಮಾಸ್ತರಾಗಿರ್ಬೋದು, ನಿಮ್ಮೆಲ್ಲರಿಗೂ ಕೂಡ ಅನುಕೂಲಕರವಾದಂತಹ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಯಾರಾದ್ರೂ ಪುಸ್ತಕಗಳನ್ನ ಬಿಡುಗಡೆ ಮಾಡ್ಬೇಕು ಅಂದ್ರೆ ತಿಂಗಳಲ್ಲಿ ಬಿಡುಗಡೆ ಮಾಡಿ. ತುಲಾ ರಾಶಿ ಜಾತಕರಾಗಿದ್ರೆ ಪುಸ್ತಕ ಬಿಡುಗಡೆ ಮಾಡೋದ್ರಿಂದನೂ ಕೂಡ ನಿಮಗೆ ಗೌರವ ಸನ್ಮಾನಗಳು ಕೂಡ ಪ್ರಾಪ್ತಿಯಾಗುವ ಸಾಧ್ಯತೆಗಳಿದೆ. ನೋಡಿ, ಬುಧ ಏಕಾದಶ ಸ್ಥಾನದಲ್ಲಿ ಹಾಗಾದ್ರೆ ಶನಿ ದೃಷ್ಟಿ ಇಲ್ವಾ? ನಿಧಾ ಶನಿ ವಕ್ರಿಯಾಗಿದ್ದಾನೆ, ಅದರಿಂದ ನಿಮ್ಗೇನು ತೊಂದರೆ ಆಗಲ್ಲ, ನಿಮ್ಗೆಲ್ಲಾ ರೀತಿಯಾದಂತಹ ಲಾಭ ಅನ್ನೋದು ಆಗುತ್ತೆ. ಗುರು ಬಲ ಇಲ್ಲ ಅಂದ್ರೆ ಏನಾಯ್ತು? ಬುಧನ ಬಲ ಪ್ರಾಪ್ತಿಯಾಗುತ್ತೆ ಈ ತಿಂಗಳಲ್ಲಿ. ಅದಕ್ಕೆ ಬುಧ ಇಷ್ಟೆಲ್ಲ ಶುಭ ಫಲಗಳನ್ನ ನಿಮ್ಗೆ ಕೊಡ್ತಾ ಇದ್ದಾನೆ. ಆಮೇಲೆ ಶುಕ್ರ ನಿಮ್ಮ ಜನ್ಮ ರಾಶಿಗೆ ಅಧಿಪತಿ ಮತ್ತು ಅಷ್ಟಮಾಧಿಪತಿ. ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗ್ಬೇಕಾದ್ರೆ ಶುಕ್ರ ಅಂದ್ರೇನು? ವೈಭವ, ಆಸೆ ಆಕಾಂಕ್ಷೆಗಳು. ಪ್ರಪಂಚದಲ್ಲಿ ನೋಡಿ, ನೀವು ಒಳ್ಳೆ ಫೈವ್ ಸ್ಟಾರ್ ಹೋಟ್ಲ್ಗೆ ಹೋಗಿ, ಸೆವೆನ್ ಸ್ಟಾರ್ ಹೋಟ್ಲ್ಗೆ ಹೋಗಿ, ಅಥವಾ ತ್ರೀ ಸ್ಟಾರ್ ಹೋಟ್ಲ್ಗೆ ಹೋಗಿ, ಎಷ್ಟು ವೈಭವ, ಇಷ್ಟೊಂದು ಪ್ರಪಂಚ ಇಷ್ಟು ಅಟ್ರಾಕ್ಟಿವ್ ಆಗಿದೆಯಾ ಅನ್ಸುತ್ತೆ, ಹೌದಾ ಅಲ್ವಾ? ಕೆಲವರು ನೋಡಿ ಎಷ್ಟು ಆ ತನ್ನ ಬಟ್ಟೆ ಕಾಸ್ಟ್ಯೂಮ್ಸ್ ಹಾಕೊಳ್ಳೋದು, ಇದೆಲ್ಲದ್ರ ಬಗ್ಗೆ ನಿಮಗೆ ಆಸಕ್ತಿ ಹೆಚ್ಚಾಗುವ ಸಾಧ್ಯತೆಗಳಿದೆ. ಯಾವಾಗ ಶುಕ್ರ ಎರಡು ಗ್ರಹಗಳು, ದ್ವಿಗ್ರಹಗಳ ಯೋಗ ಅಂದೆ, ಶುಕ್ರ ನಿಮ್ಮ ಜನ್ಮ ರಾಶಿಗೆ ಸಂಚಾರ ಆಗಿದ ತಕ್ಷಣ ನಿಮ್ಮನ್ನ ಧನವಂತನನ್ನಾಗಿ ಮಾಡ್ಬಿಡ್ತಾನೆ ಶುಕ್ರ. ಪ್ರಣಯ ಸಂಬಂಧವಾದಂತಹ ಸುಖ ಅಂದ್ರೆ ನಿಮ್ಮ ಆಸೆ, ಡಿಸೈರ್ಸ್, ಪ್ರಣಯ ಸಂಬಂಧವಾದಂತಹ ಸುಖ ಸಂತೋಷವನ್ನ ನೀಡ್ತಾನೆ. ಪ್ರಪಂಚದಲ್ಲಿ ಎರಡು ತರ ಸುಖ ಇದೆ, ಒಂದು ಲೌಕಿಕ ಸುಖ, ಇನ್ನೊಂದು ಅಲೌಕಿಕ ಸುಖ. ಅಲೌಕಿಕ ಸುಖವನ್ನ ಕೊಡುವಂತವನು ಗುರು, ಲೌಕಿಕ ಸುಖ, ಈ ಪ್ರಾಪಂಚಿಕ ಸುಖವನ್ನ ಕೊಡುವಂತವನು ಶುಕ್ರ. ನೋಡಿ, ವೈಭವವಾದಂತ ಕಾರಲ್ಲಿ ಓಡಾಡಿ, ವೋಲ್ವೋ ಇರ್ಬೋದು, ಬಿ ಎಂ ಡಬ್ಲ್ಯೂ ಇರ್ಬೋದು, ಬೆನ್ಸ್ ಇರ್ಬೋದು, ಆಡಿ ಆದಿ ಇರ್ಬೋದು, ಹಾಗೆ ಎಲ್ಲಾ ವಿಧವಾದ ಪ್ರಾಪಂಚಿಕ ಸುಖ ಅನುಭವಿಸೋಕೆ ನಿಮ್ಗೆ ಯೋಗ ಅನ್ನೋದು ಆರಂಭ ಆಗ್ಬಿಡುತ್ತೆ. ಒಡವೆ ವಸ್ತ್ರಗಳು, ವಾಹನಗಳ ಯೋಗ, ಸುಗಂಧ ದ್ರವ್ಯಗಳ ವ್ಯಾ ಯೋಗ, ಉತ್ತಮ ಆಹಾರ ತಿನ್ನುವಂಥದ್ದು ಕೂಡ, ಅದು ಕೂಡ ಯೋಗ, ಅದು ಕೂಡ ಪ್ರಾಪಂಚಿಕ ಸುಖ. ಪಂಚ ಇಂದ್ರಿಯಗಳು ಸಂತೋಷ ಪಡುತ್ತೆ. ಚೆನ್ನಾಗಿರೋ ಆಹಾರ ನೋಡಿದ ತಕ್ಷಣ ಕಣ್ಣು ಸಂತೋಷವಾಗಿ ಆತ್ಮ ನೋಡುತ್ತೆ, ಕಣ್ಣು ಮುಖಾಂತರ ನಾಲಿಗೆ ರುಚಿಯನ್ನ ನೋಡುತ್ತೆ. ಇದೆಲ್ಲ ಲೈಂಗಿಕ ಸುಖ, ಸೆಕ್ಷುವಲ್ ಡಿಸೈರ್ಸ್, ಪ್ರಣಯ ಲೈಂಗಿಕ ಸುಖವನ್ನ ಶುಕ್ರ ಕೊಡ್ತಾನೆ. ವಿವಾಹ ಆಗಿದ್ದರೆ ನೀವು ಪುರುಷರಾಗಿದ್ದರೆ ಪತ್ನಿಯಿಂದ, ಸ್ತ್ರೀಯರಾಗಿದ್ರೆ ಪತಿಯಿಂದ ಅಥವಾ ಇತರರಿಂದ ಪ್ರಣಯ ಲೈಂಗಿಕ ಸುಖ ಪ್ರಾಪ್ತಿಯಾಗುವಂಥದ್ದು, ವಿದ್ಯೆಯಲ್ಲಿ ಆಸಕ್ತಿ ಹೆಚ್ಚಾಗುವಂಥದ್ದು, ಮದ್ಯ ವ್ಯಾಪಾರದಲ್ಲಿ, ದ್ರವ್ಯ ವ್ಯಾಪಾರದಲ್ಲಿ ಲಾಭ ಆಗುತ್ತೆ, ಅಲಂಕಾರ ವಸ್ತುಗಳ ಮಾರಾಟದಲ್ಲಿ ಲಾಭ ಆಗುತ್ತೆ, ಸುಂದರವಾದ ವಸ್ತ್ರಗಳ ವ್ಯಾಪಾರದಲ್ಲಿ ಲಾಭ ಲಾಭ ಆಗುತ್ತೆ. ಉತ್ತಮರ ಜೊತೆ ಸ್ನೇಹವನ್ನ ಬೆಳೆಸ್ತೀರಿ. ಸಕಲ ಸುಖ ಭೋಗಗಳು ನಿಮಗೆ ಸೆಪ್ಟೆಂಬರ್ ತಿಂಗಳಲ್ಲಿ ತುಲಾ ರಾಶಿ ಜಾತಕರಿಗೆ ಪ್ರಾಪ್ತಿಯಾಗುತ್ತೆ. ಅದಕ್ಕೆ ನಾನು ಹೇಳಿದ್ ನಿಮಗೆ ತುಲಾ ರಾಶಿಯವರಿಗೆ ರಾಜಯೋಗ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಆರಂಭ ಆಗ್ತಾ ಇದೆ. ನೋಡಿ, ಶುಕ್ರ ಇಷ್ಟೆಲ್ಲ ಶುಭ ಫಲ ಕೊಡ್ತಾನೆ. ಶುಕ್ರ ಎಷ್ಟನೇ ಮನೆ ಅಧಿಪತಿ? ಅಷ್ಟಮಾಧಿಪತಿ. ಅಷ್ಟಮಾಧಿಪತಿ ಅಂದ್ರೆ ದುಸ್ಥಾನಾಧಿಪತಿ ಅಲ್ವಾ ಅಂತೀವಿ. ಅಷ್ಟಮ ಅಂದ್ರೆ ನಿಮಗೆ ಸಡನ್ ಆಗಿ ಹಣ ಬರುವಂಥದ್ದು, ನಿಮ್ಮ ಸಂಗಾತಿಯ ಕುಟುಂಬದಿಂದ ಧನ ಪ್ರಾಪ್ತಿಯಾಗುವಂಥದ್ದು, ವಿವಾಹ ಆದ್ರೆ ನಿಮ್ಮ ಪಾರ್ಟ್ನರ್ ಇಂದ ಅಥವಾ ಪಾರ್ಟ್ನರ್ಶಿಪ್ ವ್ಯವಹಾರದಲ್ಲಿ ಧನ ಪ್ರಾಪ್ತಿಯಾಗುವಂಥದ್ದು, ಸ್ಟಾಕ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಡಿವಿಡೆಂಡ್ ಸ್ವರೂಪದಲ್ಲಿ ನಿಮಗೆ ಹಣ ಬರುವಂತ ಸಾಧ್ಯತೆ. ನೀವು ಅನ್ಕೊಂಡೇ ಇರಲ್ಲ ಇಷ್ಟು ಬರುತ್ತೆ. ಕಂಪನಿಗಳು ಎಷ್ಟು ಬೇಕಾದ್ರೂ ಪರ್ಸೆಂಟೇಜ್ ಅವ್ರ ಶೇರ್ ಹೋಲ್ಡರ್ಸ್ಗೆ ಡಿವಿಡೆಂಟ್ ರೂಪದಲ್ಲಿ ದುಡ್ಡು ಕೊಡ್ಬೋದು, ಅದು ಅನೌನ್ಸ್ಮೆಂಟ್ ಆಗ್ಬೋದು. ಆ ಹಣ ನಿಮಗೆ ಬಂದು ಪ್ರಾಪ್ತಿಯಾಗುವ ಸಮಯ ಅನ್ನೋದು ಆರಂಭ ಆಗೇ ಬಿಡ್ತಾ ಇದೆ ತುಲಾರಾಶಿ ಜಾತಕರಿಗೆ. ಅಷ್ಟಮ ಅಂದ್ರೆ ಗುಪ್ತ ವಿದ್ಯೆಗಳು, ಗುಪ್ತ ವಿದ್ಯೆಗಳನ್ನ ಕಲಿಯೋದಕ್ಕೋಸ್ಕರ ಪ್ರಯತ್ನಗಳನ್ನ ಮಾಡ್ತೀರಿ ಅನ್ನುವಂಥದ್ದನ್ನು ಕೂಡ ತೋರಿಸ್ತಾ ಇದ್ದಾನೆ ಶುಕ್ರ. ಶುಕ್ರನಿಗೆ ವಕ್ರಿ ಶನಿ ದೃಷ್ಟಿ ಇರೋದ್ರಿಂದ ಕೆಲವೊಂದು ಸಲ ಸ್ತ್ರೀಯಿಂದ ಅಪಮಾನ ಕೂಡ ಆಗ್ಬೋದು, ಜಾಗ್ರತೆ. ಹಾಗಾದ್ರೆ ಬುಧ ಒಳ್ಳೆ ಶುಭ ಫಲ ಕೊಡ್ತಾ ಇದ್ದಾನೆ. ಬುಧ ಲಾಭಸ್ಥಾನದಲ್ಲಿ ಉತ್ತಮ ಬಾಂಧವ್ಯ, ಕುಟುಂಬ ಸದಸ್ಯರ ಜೊತೆಗೆ ಒಳ್ಳೆ ಬಾಂಧವ್ಯ, ಸ್ನೇಹಿತರ ಜೊತೆ ಒಳ್ಳೆ ಬಾಂಧವ್ಯ, ಕುಟುಂಬ ಜೀವನದಲ್ಲಿ ಸಂತೋಷ, ನಿಮಗಿಂತ ಯಂಗಾಗಿರೋರ ಜೊತೆಗೆ ಸ್ನೇಹ, ಯುವಕರ ಜೊತೆ ಸ್ನೇಹ ಬೆಳೆಸೋದಕ್ಕೆ ನೀವು ಇಷ್ಟಪಡ್ತೀರಿ. ಆ ಇಷ್ಟಾರ್ಥಗಳು ಕೂಡ ಈಡೇರುವಂತಹ ಸಮಯ ಬಂದೇ ಬಿಟ್ಟಿದೆ. ನಾಯಕತ್ವ ಗುಣ, ನಾಯಕ ಅಂದ್ರೆ ಯಾರು? ಲೀಡರ್ ಅಂತೀವಿ. ಎಲ್ಲರನ್ನು ಗುಂಪು ಸೇರಿಸಿ ಅವ್ರ ಹತ್ರ ಕೆಲಸ ಮಾಡಿಸೋರು. ಇನ್ನು ಕೆಲವು ಲೀಡರ್ ಏನಂದ್ರೆ ಅವ್ರು ಇರೋ ಇದ್ರು ಅವ್ರು ಇಲ್ದೇ ಇದ್ರು ಕೂಡ ಆ ಕಂಪನಿ ನಡ್ಕೊಂಡು ಹೋಗುವಂತಹ ಮಾಡುವಂತಹ ಕೆಲಸಕ್ಕೆ ಕೂಡ ನಾಯಕರು ಅಂತೀವಿ. ಅವ್ರು ಇರೋವರೆಗೂ ಕೆಲಸ ನಡೆಯುತ್ತೆ, ಅವ್ರ ಇಲ್ದ ಕೆಲಸ ನಡೆಯಲ್ಲ ಅಂದ್ರೂ ಕೂಡ ಅವ್ರನ್ನ ನಾಯಕರು ಅಂತ ಹೇಳಕ್ಕಾಗಲ್ಲ. ಆಹ್ಲಾದಕರ ಮಾತಿನಿಂದ ಅಧಿಕಾರ ಪ್ರಾಪ್ತಿಯಾಗುತ್ತೆ. ಹೊಸ ಸ್ನೇಹ, ಗೌರವವನ್ನ ಕೂಡ ಗಳಿಸ್ತೀರಿ. ಹಾಗಾದ್ರೆ ಇಷ್ಟೆಲ್ಲ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಬುಧ ಮಹಾದಶೆ, ಶುಕ್ರ ಮಹಾದಶೆ, ಭುಕ್ತಿ, ಅಂತರ್ಭುಕ್ತಿ ಬುಧಂದಾಗಿರ್ಬೋದು ಶುಕ್ರಂದಾಗ್ಲಿ ನಡೀತಾ ಇದ್ರೆ ನೀವೆಲ್ಲ ಸುಖವನ್ನ ಹಂಡ್ರೆಡ್ ಪರ್ಸೆಂಟ್ ಅನುಭವಿಸ್ತೀರಾ ಅನ್ನುವಂಥದ್ದು ನಿಮ್ಮ ನಿಮ್ಮ ಲೆವೆಲ್ ತಕ್ಕನಾಗಿ ನಿಮಗೆ ಶುಭ ಫಲಗಳನ್ನ ಈ ಗ್ರಹಗಳು ಕೊಟ್ಬಿಡ್ತಾರೆ. ಅದಕ್ಕೆ ಇದು ಗೋಚಾರ ಫಲ. ನಿಮ್ಮ ಜನ್ಮ ಜಾತಕವನ್ನು ತೋರಿಸ್ಬೇಕು. ಈ ಗೋಚಾರ ಗ್ರಹಗಳು ನಿಮ್ಮ ಜನ್ಮ ಜಾತಕದಲ್ಲಿ ಯಾವ ಗ್ರಹಗಳನ್ನ ವೀಕ್ಷಿಸ್ತಾ ಇದ್ದಾರೆ, ಸಂಧಿಸ್ತಾ ಇದ್ದಾರೆ, ಅವೆಲ್ಲ ಕೂಡ ನೋಡ್ಬೇಕಾಗತ್ತೆ. ದಶಾಭುಕ್ತಿಯನ್ನು ಕೂಡ ನೋಡ್ಬೇಕಾಗತ್ತೆ. ಹಾಗಾದ್ರೆ ಇನ್ನ ಬೇರೆ ಗ್ರಹಗಳು, ಈಗ ಸೂರ್ಯ ಮತ್ತೆ ಕುಜ. ಕುಜ ನಿಮಗೆ ಸಪ್ತಮಾಧಿಪತಿ, ಭಾಗ್ಯಸ್ಥಾನದಲ್ಲಿ ಸಂಚಾರ. ಸೂರ್ಯ ನಿಮ್ಮ ರಾಶಿಯಲ್ಲಿ ಯಾವಾಗಲೂ ಕೂಡ ನೀಚನಾಗ್ತಾನೆ, ಮೇಷರಾಶಿಯಲ್ಲಿ ಉಚ್ಚನಾಗ್ತಾನೆ. ಅಂತ ಸೂರ್ಯ ಈಗ ವ್ಯಯಸ್ಥಾನ ಅಂದ್ರೆ ಕನ್ಯಾ ರಾಶಿಗೆ, ಸಿಂಹ ರಾಶಿಯಿಂದ ಕನ್ಯಾ ರಾಶಿಗೆ ರಾಶಿ ಪರಿವರ್ತನೆ. ಸೂರ್ಯ ಹದಿನಾರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೂರ್ಯ ವ್ಯಯಸ್ಥಾನಕ್ಕೆ ಸಂಚಾರ ಆಗ್ತಾನೆ ಲಾಭಸ್ಥಾನದಿಂದ. ಅವಾಗ ನಿಮ್ಗೇನಾಗ್ಬೋದು? ಅದಕ್ಕೆ ಎಲ್ಲ ಶುಭ ಫಲಗಳೇ ಅಂತಲ್ಲ, ಜೀವನದಲ್ಲಿ ಸುಖ ದುಃಖ ಪ್ರಾಪ್ತಿಯಾಗುತ್ತೆ. ಎರಡನ್ನೂ ಕೂಡ ಸಮಾನವಾಗಿ ನಾವು ತಗೊಂಡು ಹೋಗ್ಬೇಕಾಗತ್ತೆ. ಆದ್ರೆ ನನ್ನ ಉದ್ದೇಶ ನಿಮ್ಗೆ ಯಾವಾಗ್ಲೂ ಕೂಡ ಒಳ್ಳೇದೇ ಆಗ್ಲಿ, ಸುಖನೇ ಪ್ರಾಪ್ತಿಯಾಗ್ಲಿ ಅಂತ. ಆದ್ರೆ ಸೂರ್ಯ ಯಾವ ರೀತಿ ನಿಮ್ಗೆ ನೆಗೆಟಿವ್ ಫಲವನ್ನ ಕೊಡ್ತಾನೆ ಅಂದಾಗ, ಸೂರ್ಯ ಲಾಭಾಧಿಪತಿ ವ್ಯಯಸ್ಥಾನದಲ್ಲಿ ಹೊರಟೋಗ್ತಾನೆ. ಸರ್ಕಾರದಿಂದ ಆಗ್ಬೇಕಾಗಿರೋ ಕೆಲಸಗಳಾಗಲ್ಲ, ಎಚ್ಚರ. ಕೆಲವರು ತಮ್ಮ ಅಧಿಕಾರವನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿ ಉಂಟಾಗ್ಬೋದು. ಸೂರ್ಯನನ್ನ ಸೂರ್ಯ ಕೇತುವಿನ ಸಂಬಂಧ ಉಂಟು ಆಗ್ತಾನೆ. ಸರ್ಕಾರದ ವಿಚಾರದಲ್ಲಿ ವಿವಾದಗಳು ಉಂಟಾಗುವ ಸಾಧ್ಯತೆಗಳು ಕೂಡ ಇದೆ ತುಲಾ ರಾಶಿ ಜಾತಕರಿಗೆ. ರಾಜಕಾರಣಿಗಳು ಬಹಳ ಎಚ್ಚರವಾಗಿರ್ಬೇಕು. ಆರೋಗ್ಯ ಕೂಡ ಕೆಡುವ ಸಾಧ್ಯತೆಗಳು ಇದೆ. ಸೂರ್ಯ ಹನ್ನೆರಡನೇ ಮನೆ ಸಂಚಾರ ಆಗ್ಬೇಕಾದ್ರೆ ಗೌರವ ಕಳ್ಕೊಳ್ಳೋದು, ಅಂತಸ್ತು ಕಳ್ಕೊಳ್ಳೋದು, ಉನ್ನತಾಧಿಕಾರಿಗಳಿಂದ ತೊಂದರೆಗಳು ಅನುಭವಿಸೋದು, ಅಥವಾ ಸರ್ಕಾರಿ ಅಧಿಕಾರಿಗಳಿಂದ ಅಥವಾ ತಮ್ಮ ಮಾಲೀಕರಿಂದ ತೊಂದರೆಗಳು ಅನುಭವಿಸುವ ಸಾಧ್ಯತೆಗಳಿರುತ್ತೆ. ಕೆಲವು ಸಲ ಅಪಮಾನವಾದ ಘಟನೆಗಳು ನಡೆಯಬಹುದು. ಪುರುಷರಿಗೆ ಬಲಗಣ್ಣಿಗೆ ತೊಂದರೆ, ಸ್ತ್ರೀಯರಿಗೆ ಎಡಗಣ್ಣಿಗೆ ತೊಂದರೆ, ಇಷ್ಟ ಜನರ ಜೊತೆ ಕಲಹ, ಬೇಸರ ಉಂಟಾಗುವ ಸಾಧ್ಯತೆ ಇದೆ. ಕಾಲುಗಳಿಗೆ ಗಾಯ ಆಗುವ ಸಾಧ್ಯತೆಗಳು ಕೂಡ ಇದೆ. ಜಾಗ್ರತೆ. ಅಂದ್ರೆ ರಾಜಯೋಗ ಇದ್ರೂ ಕೂಡ ನಿಮಗೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ, ಸೂರ್ಯ ಚೆನ್ನಾಗಿ ಸರ್ವಾಷ್ಟಕ ಬಿಂದು ಅಥವಾ ಭಿನ್ನಾಷ್ಟಕ ವರ್ಗಗಳಲ್ಲಿ ನಿಮ್ಮ ಜಾತಕದಲ್ಲಿ ಸೂರ್ಯ ಒಳ್ಳೆ ಬಿಂದುಗಳನ್ನ ಕೊಟ್ಟಿದ್ರೆ ಕನ್ಯಾ ರಾಶಿಯಲ್ಲಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಸರಿಯಾಗಿ ಬಿಂದುಗಳನ್ನ ನಿಮಗೆ ಕೊಟ್ಟಿಲ್ಲ ಅಂದಾಗ ನೀವು ಸರ್ಕಾರದಿಂದ ತೊಂದರೆಗಳನ್ನು ಕೂಡ ಅಥವಾ ಅಧಿಕಾರವನ್ನು ಕೂಡ ಕಳೆದುಕೊಳ್ಳುವಂತಹ ಪರಿಸ್ಥಿತಿ ಕೂಡ ಉದ್ಭವ ಆಗ್ಬೋದು. ಆರೋಗ್ಯಂ ಪ್ರದಾತುನೋ ದಿನಕರಹ ಅಂತೀವಿ. ಆರೋಗ್ಯವನ್ನು ಕೂಡ ನಿಮಗೆ ಸೂರ್ಯ ಮಹಾದಶೆ ನಡೀತಾ ಇದ್ರೆ ಆರೋಗ್ಯ ಇಲ್ದಂಗೂ ಕೂಡ ಸೂರ್ಯ ಮಾಡಬಹುದು. ಅದಕ್ಕೆ ಸ್ವಲ್ಪ ಜಾಗ್ರತೆ. ಇನ್ನು ಕುಜ ಒಂಬತ್ತನೇ ಮೇಲೆ ಸಂಚಾರ ಆಗ್ತಾನೆ. ಕುಜ ಸಪ್ತಮಾಧಿಪತಿ, ಸಪ್ತಮಾಧಿಪತಿಯಾಗಿ ಭಾಗ್ಯಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ನಿಮ್ಗೆ ಯಾರಿಂದ ಭಾಗ್ಯ ಉಂಟಾಗ್ಬೇಕು? ಪಾರ್ಟ್ನರ್ ಇಂದ ನಿಮ್ಗೆ ಅದೃಷ್ಟ ಬರಬೇಕು. ನೀವು ಪಾರ್ಟ್ನರ್ಶಿಪ್ ವ್ಯವಹಾರದಿಂದ ನಿಮ್ಗೆ ಭಾಗ್ಯ ಪ್ರಾಪ್ತಿಯಾಗಬೇಕು. ವಿದೇಶದಲ್ಲಿದ್ರೆ international business import and export ಮಾಡ್ತಾ ಇದ್ರೆ ಅಲ್ಲಿ ನಿಮ್ಗೆ ಭಾಗ್ಯ, ಅದೃಷ್ಟ, ಲಾಭ ಆಗ್ಬೇಕು. ನಾನು ಗುರುಜಿ ಇಂಡಿಯನ್, ಆದ್ರೆ ಅಮೆರಿಕಾದಲ್ಲಿ ಅಥವಾ ಬೇರೆ ದೇಶಗಳಲ್ಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ ಅಂದ್ರೆ ಅಲ್ಲಿ ನಿಮ್ಗೆ ಭಾಗ್ಯೋದಯ ಆಗ್ಬೋದು. ಇನ್ನು ಕೆಲವರಿಗೆ ಅಪ ಅಪಘಾತಗಳಾಗುವ ಸಾಧ್ಯತೆ ಇದೆ. ಇನ್ನು ಕೆಲವರಿಗೆ ಅನಾರೋಗ್ಯ ಉಂಟಾಗ್ಬೋದು. ಇನ್ನು ಒಂದೊಂದ್ಸಲ ತಂದೆಗೆ ಕಷ್ಟ ಬರುವ ಸಾಧ್ಯತೆ ಇದೆ. ಎಚ್ಚರ. ಅನಾವಶ್ಯಕವಾಗಿ ಅದು ಪೊಲೀಸ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಟ್ರಾನ್ಸ್ಫರ್ ಆಗ್ಬಿಡ್ಬೋದು ಸಡನ್ ಆಗಿ ನಿಮ್ಗೆ ಇಷ್ಟ ಇಲ್ದಿರುವಂತ ಪ್ಲೇಸ್ಗೆ, ಅಲ್ವಾ? ನಿಮ್ಗೆಲ್ಲ ಪೊಲೀಸ್ನವ್ರಿಗೆಲ್ಲ ಗೊತ್ತೇ ಇರುತ್ತೆ, ಯಾವುದೇ ಒಂದು ನಾವು ಪೋಸ್ಟಿಂಗ್ ಬೇಕು ಅಂದಾಗ ಎಷ್ಟು ಕಷ್ಟ ಅನ್ನೋದು, ಎಷ್ಟು ರಾಜಕೀಯ ಒತ್ತಡ ಇರುತ್ತೆ, ಎಷ್ಟು ಹಣ ಖರ್ಚಾಗುತ್ತೆ, ಇವೆಲ್ಲ ಗೊತ್ತಿರುತ್ತೆ. ಅದಕ್ಕೆ ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಎಚ್ಚರವಾಗಿರ್ಬೇಕು. ಯಾಕೆಂದ್ರೆ ಕುಜ ವ್ಯಯಭಾವವನ್ನು ನೋಡ್ತಾ ಇದ್ದಾನೆ. ಭಾಗ್ಯ ಭಾವದಲ್ಲಿದ್ರೂ ಕೂಡ ಸರ್ಕಾರದಿಂದ ಸರ್ಕಾರಕ್ಕೆ ಅಥವಾ ಯಾರಿಗಾದ್ರು ದುಡ್ಡು ಕೊಟ್ಟು ಪೋಸ್ಟಿಂಗ್ಗಳನ್ನ ತಗೊಳ್ಳುವಂಥ ಪರಿಸ್ಥಿತಿ ಕೂಡ ಉದ್ಭವ ಆಗುವ ಸಾಧ್ಯತೆಗಳಿದೆ ತುಲಾ ರಾಶಿ ಜಾತಕರಿಗೆ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕು. ಗುರು ಎರಡನೇ ಮನೆ ನೋಡ್ತಾ ಇದ್ದಾನೆ. ಫೈನಾನ್ಷಿಯಲಿ ನಿಮಗೆ ಒಳ್ಳೇದಾಗಬೇಕು. ಒಳ್ಳೆ ಮಾತು ಮಾತಾಡ್ತೀರಿ, ನೀವು ಮಾತಾಡುವಂಥ ಮಾತು ಆಹ್ಲಾದಕರವಾಗಿರುತ್ತೆ. ಸೀಕ್ರೆಟ್ ಆಗಿ ಹಣ ಬರುವ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ ತುಲಾ ರಾಶಿ ಜಾತಕರಿಗೆ. ಪ್ರಿಯ ವೀಕ್ಷಕರೇ, ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ತಿಂಗಳ ಭವಿಷ್ಯ ತುಲಾ ರಾಶಿ ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ಗೆ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಿರ್ತೀರಿ, Facebook, WhatsApp group, Telegram group ಎಲ್ಲ ಕಡೆ ವಿಡಿಯೋವನ್ನ ಶೇರ್ ಮಾಡಿ. ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಸಮಸ್ತ ಲೋಕೋ ಸುಖಿನೋ ಭವಂತು. ಪ್ರಿಯ ವೀಕ್ಷಕರೇ, ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.